ದಾರಿ ಬಿಟ್ಟವಳೆ, ಅದಕ್ಕೋಸ್ಕರ ಬಂದಿದ್ದೀವಿ.
ಹೊಲ್ಟು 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 ಬಿಟ್ರೆ
ಬಿಟ್ರೆ ಹೋಯ್ತು, ಬಿಟ್ರೆ ನಾವೇ ಇರಲ್ಲ.
ಅಂದ್ರೆ ಪಶ್ಚಾತ್ತಾಪ ಪಡ್ಲೇಬೇಕು. ಸ್ವಲ್ಪ ಯಾಮಾರ್ಬಿಟ್ರೆ ಅಮ್ಮನ್ ನಂಬಿ ಯಾಮಾರ್ ಸ್ವಲ್ಪ
ಹ್ಮ್ ಯಾವ ಮಾಡಿರಲ್ಲ, ಅಹಂಕಾರ ಮಾಡಿರಿ ಅಂತೇಳಿ.
ಆ ಎರಡೆರಡು ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡೆ ಬಂದ್ರು ಅಲ್ಲೇ ತೋರ್ಸ್ಬಿಡುತ್ತೆ ಅಮ್ಮ. ಬಾವು ಬಾರಿ ಪವರ್ಫುಲ್ ಅಮ್ಮ.
ನಾನು ಆಟೋ ಓಡಿಸೋದು ಆಟೋ ಓಡಿಸೋದು ದಿನ ಬೆಳಗ್ಗೆ ಮನೆ ಬಾ ಸ್ವಂತ ಮನೆ ಎಲ್ಲ ಬಾಡಿಗೆ ಮನೆ. ಅಪ್ಪ ಅಮ್ಮೆಲ್ಲ ಕೈ ಬಿಟ್ಬಿಟ್ಟವ್ರೆ. ಯಾರು ಯಾರು ಇಸ್ಕು ಇಲ್ಲ. ನಾನು ನಮ್ಮ ಮಿಸ್ಸಸ್ಸು ನನ್ನ ಮಕ್ಕಳು
ಅಣ್ಣ ಅಣ್ಣ ಕೈ ಬಿಡಲ್ಲ, ಸ್ಟಿಕ್ಕರ್ ಹಾಕೋ. ತುಮಕೂರು ಇದೆಯಾ? ಎಲ್ಲಿ?
ನೆಲಮಂಗ್ಲ.
ನೆಲಮಂಗಲ. ಸ್ಟಿಕ್ಕರ್ ಹಾಕೋ, ಅಣ್ಣ ಕೈ ಬಿಡಲ್ಲ. ಯಾವಣ್ಣ? ಈ ಅಣ್ಣ ಕೈ ಬಿಡಲ್ಲ. ಈ ಅಣ್ಣ ಕಂಡೀಷನ್ ಅಷ್ಟೇ. ನನ್ನ ಕಂಡೀಷನ್ ಇಲ್ಲ ಅಂದ್ರೆ ಎಂಟು ಸಾವಿರ ಆಟೋದವ್ರು ಕೇಳು. ಅದಕ್ಕೆ ನಾನು ಜೋರಾಗ್ಬಿಟ್ಟೆ. ಆಮೇಲೆ ಬಂದವರೆಲ್ಲ ಜೋರು ಮಾಡೋ ಅದಕ್ಕೆ ಜೋರಾಯ್ತು. ನಾನು ಜೋರು ಅಂದ್ರೆ ಭಕ್ತರ ಮೇಲಲ್ಲ, ದುರಾಂಕಾರ ಮೇಲೆ ಮಾತ್ರ ಜೋರು ನಾನು. ಯಾಕಂದ್ರೆ ಸ್ವಲ್ಪ ಜೋರಿಲ್ಲ ಅಂದ್ರೆ ಜನ ಬರ್ತಾರೆ, ಲೇಟಾ ಅಂತಾನಲ್ಲಿ. ಈಗ ಉದಾಹರಣೆ ಮೊನ್ನೆ ಯಾರೋ ಬ್ರೈನ್ ಟ್ಯೂಮರ್ ಅಂತೆ, ಅವ್ರು ಅಳ್ತಿದ್ದಾರೆ ಗಂಡ ಹೆಂಡತಿ ಇಬ್ರು, ಯಾರಿಗೆ ಮಗುವಿಗೆ ಅಂತ. ಆಚೆಕಡೆ ಒಬ್ಬ ಲೇಟ್ ಆಗುತ್ತಾ ಅಂತಾನೆ.
ಸ್ವಾಮೀಜಿ, ನನ್ನ ಮಗಳಿಗೆ ನನ್ನ ಮಗಳಿಗೆ ತುಂಬಾ ಕಡೆ ತೋರಿಸಿದ್ವಿ, ಎಲ್ಲ ರಿಪೋರ್ಟು ನಾರ್ಮಲ್ ನಾರ್ಮಲ್ ಬರ್ತಾ ಇದೆ. ಗಂಟ್ಲದ ಹತ್ರ, ಎದೆ ಹತ್ರ ಎಲ್ಲ ಈ ಥರ ಗಂಟು ಆಗುತ್ತೆ. ಮೊನ್ನೆ ಎಲ್ಲ ಆಪರೇಷನ್ ಮಾಡ್ಕೊಂಡ್ ಬಂದಿದ್ದಾರೆ, ಮತ್ತೆ ಹಂಗೆ ಆಗ್ತಾ ಇದೆ.
ಇದು ಪಾಪ ಕಟ್ಟಿ ತೀರ್ಥ ಕೊಡಿಸಿ, ಆಗ ಮತ್ತೆ ಕೇಳಬೇಡ. ದುರಾಂಕಾರಗಳು ಯಂತ್ರ ಕೊಡಲ್ಲ ನಾವು, ಇದು ತಗೊಳ್ಳಿ. ಕೊಟ್ನಲ್ಲ ಇಲ್ಲೇ ಮನೆಯಾಳ ಅಲ್ಲಿ ನೀನೇ ಕಟ್ಟ. ಆಸ್ತಿ ಎಲ್ಲ ಬರ್ಸ್ಯಾ?
ಆಸ್ತಿ ಏನು ಮಾಡ್ತಾರೆ ನಮಗೆ ಅಪ್ಪ ಮಾಡೋ ಸಾಕು.
ವಾ ತಾಯಿ, ನನಗೆ ಎಲ್ಲ ಇದ್ದಾರೆ, ದುಡ್ಡಿಲ್ಲ. ದುಡ್ಡಿರಲ್ಲಿ ಇದು ಬೇಡಮ್ಮ, ನಿನ್ಗೆ ಅರ್ಥ ಆಗಲ್ಲ. ಯಾಕೆ ಅಂತ ಪೇಷನ್ಸ್ ಅಂತ ಮಾಡಿರ್ತೀವಿ. ಈರುಳ್ಳಿ ಬೆಲ್ಲ ಶುಂಠಿ ಕುಡಿ, ಮೈಗೆ ಅಂತರ ಈರುಳ್ಳಿ ಬೆಲ್ಲ ಶುಂಠಿ ಕುಡಿ, ತೀರ್ಥ ಕುಡಿ ಅಂತ ಹೇಳ್ದೆ ಅಂತಾನೆ ಕೇಳ್ಕೋಬೇಕು ನೋಡಿ. ಅಂದಾದ್ರೆ ಹುಷಾರಿಲ್ಲ ಅಂದ್ರೆ ಮೈಗೆ ಅಂತರ ಹಾಕೋದು. ಮನೆಗೊಂದು ಫೋಟೋ ಇಟ್ಕೊಳ್ಳಿ, ತೀರ್ಥಕ್ಕೆ ಸ್ನಾನ ಮಾಡಿ ಬಡಬಗರು. ಕಟ್ಟೆ ತಗೊಂಡೋಗೋ ಶಕ್ತಿ ಇಲ್ಲ ಅಂದ್ರೆ ಚಂಬಲ್ ನೀರು ಇಟ್ಕೊಳ್ಳಿ, ತಂಬಿಗೆ ಒಳಗೆ ತುಂಬಿ ಚಂಬಲ್ ಒಳಗೆ ಒಂದು ಹನಿ ತೀರ್ಥ ಹಾಕಿ, ಒಂಚೂರು ಕುಂಕುಮ ತಗೊಂಡೋಗಿ ಹಾಕಿ, ಮೂರು ಮಿಶ್ರಣ ಮಾಡೋದು ಕೈಯಲ್ಲೆಲ್ಲ ಬೇವಿನ ಸೊಪ್ಪಲ್ಲಿ. ಇದನ್ನಾರು ಮಾಡಿ. ಇದು ಮಾಡ್ತೀರಾ ಮಾಡಲ್ವಾ? ಆಮೇಲೆ ಒಂಬತ್ತು ಸರಿ ಬರ್ಬೇಕಾ ಅನ್ಬೇಡಿ, ಹತ್ತು ಸರಿ ಬರ್ಬೇಕು. ಹೆಣ್ಮಕ್ಳು ತೋರ್ ಮನೆ ಅಂತ ಬನ್ನಿ, ಗಂಡ್ಮಕ್ಳು ನಿಮ್ಮ ಮನೆ ಅಂತ ಬನ್ನಿ, ಗಲಾಟೆ ಮಾಡೋ ಬರಬೇಡಿ. ನಂಗೆ ಗಲಾಟೆ ಮಾಡೋ ಅವಶ್ಯಕತೆ ಇಲ್ಲ. ತೀರ್ಥ ಹಾಕ್ತೀನಿ, ಯಾರಿಗಾರ ಮೇಕಪ್ ಅವ್ರು ನಾನು ಜವಾಬ್ದಾರಲ್ಲ. ಯಾವ ಯಾವ ಜನಾಂಗ?
ಕುಂಬಾರರು
ಮೀನು ಹಿಡಿಯೋರು. ಅದೇ ನನಗೆ ಮೀನು ಕೊಡೋದು ಯಾರು? ನನಗೆ ಮೀನು ಕೊಟ್ರೆ ಬಹಳ ಎಲ್ಲಿಂದ ಬಂದ ಮೀನು? ಸಮುದ್ರದ ಹಿಡಿತಾರಲ್ಲ ಮೀನು, ಬೆಸ್ತರು ಅವರೇ ಮೀನು ಕೊಡೋದು. ಮೊನ್ನೆ ತಿಂದಿ ಹೇಳ್ಬಿಟ್ಟಿದ್ದಾರೆ, ಬಾಡ ಗೌಡ್ರು ಮದುವೆ ಆಗ್ತೀನಿ ಕಂಡಿದ್ದೆ ಯಜಮಾನ ರೀ.
ಏ ತಿಂದು ತಿಂದು ಹೋಗ್ತಾರ ನಾವು.
ಇತ್ತ ಮಗಳು ಒಂದು ತಾತಕ್ಕ ಇಲ್ಲಮ್ಮ, ನಮ್ಮ ಅಮ್ಮನ ಚಿಕ್ಕಪ್ಪ ಮಗನೇ ಇದ್ದಾನೆ, ನಮ್ಮನ ಚಿಕ್ಕಪ್ಪ ಮೊಮ್ಮಗ ಇದ್ದಾನೆ. ನಾನು ನನ್ನ ತಮ್ಮ ಆಟ ಓಡಿಸ್ತಾನೆ, ಮೂರಾಗ ಜಮೀನಿದ್ದೆ. ನಾನು ಹೇಳಿದ ಮಾತು ಮೀರೋದೇ ಇಲ್ಲ, ಜೀವನ ಮಾಡ್ಕೊಂಡು ಹೋಗ್ತಾಳೆ. ನಮ್ಮನೆ ಮದುವೆ ಯಾರು? ನಾನು ಮದುವೆ ಅಪ್ಪ ಅಮ್ಮ ಇದ್ದಾರೆ, ಎರಡನೇ ತಮ್ಮ ಮದುವೆ ಅಪ್ಪ ಅಮ್ಮ ಇಲ್ಲ, ಮೂರನೇ ಮದುವೆ ತಂದೆ ಇಲ್ಲ, ಸಿರ್ಸಿ ಮದುವೆ ಇರೋದು. ಈ ಮದುವೆ ಏನೂ ಇಲ್ಲ, ಮನೆಗಿದ್ದಾರೆ. ಈ ನಮ್ಮ ಮಗಳಿಗೊಬ್ಳಿಗೆ, ನೀನು ಮಗಳೇ ನನಗೆ, ನಾನು ನಾಲ್ಕನೇ ಮಕ್ಕಳು ಸಹ ಹಾಕಿರೋದು. ಯಾರು ಕೇಳಿ ನೋಡು. ಹೊಸ ಮಗಳೊಬ್ಳು ಉಟ್ಕೊಂಡು ಈಗ ಅಲ್ಲಿಗೆ ನಾ ಅವ್ನ ಮದುವೆ ಲವ್ ಮಾಡಿ ಅವ್ರನ್ನ ಅಪ್ಪ ಅಂತಾಳೆ. ನನ್ನ ಮಾತೆ ಮೀರಲ್ಲ ಅವರೆಲ್ಲ. ಎಲ್ಲಿ ಎಲ್ಲ ಅಪ್ಪ ಅಂದ್ರೆ ನಂಗೆ ಭಯ ಹೆಂಗ್ ಗೊತ್ತಾ, ಎಲ್ಲ ಆಸ್ತಿ ಕೇಳ್ಬಿಟ್ರೆ ಮಾಡಲ್ಲ ಕೇಳ್ತಾರೆ.
ತೀರ್ಥ ಹಾಕ್ತೀರಂತೆ. ಯಾರ್ಯಾರು ಬಂದಿರ್ಕಂದ? ಮಮ್ಮಿ ಬೇಡ, ಅಮ್ಮ ಬಂದಿಲ್ವಾ?
ಅಮ್ಮ ಅನ್ಬೇಕು ಕನ್ನಡ.
ಇಬ್ರಿದ್ದಾರ ಎಲ್ಲಿ? ಮಮ್ಮಿ
ಇಲ್ಲಿ ಇಲ್ಲಿ
ಮಮ್ಮಿ ಅಂದ್ರೆ ದೆವ್ವ ಅಂತ ಅರ್ಥ.
ಮಮ್ಮಿ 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 ಏನು ಕೊಡ್ತೀರಾ? ಒಳ್ಳೆ ಬೇಡ ಮಮ್ಮಿ, ಬೆಳಗಾಂ ಹೊಡಿತೀನಿ ನೋಡಿ ನಿನ್ನ. ಲವ್ ಮಾಡ್ತೀನವ? ಲವ್ ಮಾಡ್ತಿದ್ಯಾ? ಕೊಡಿಯಪ್ಪ, ಸ್ವಲ್ಪ ಸೋಲ್ ಸೋಲ್ ಬರ್ಲಿಲ್ಲ. ಭಾಳ thanks ನಿಮ್ಗೆ. ನಿಮ್ಮ ಜೀವನ ಇಲ್ಲೇ ಎಪ್ ಎಂಬತ್ತು ಪರ್ಸೆಂಟ್ ಇಲ್ಲೇ ಇರ್ತೀಯ. ನಾನು ಹೆಣ್ಣು ಮದುವೆ ಮಾಡಿಸ್ತೀವಿ. ಉದಾಹರಣೆ ತಮಿಳರು, ಅವನು ಇಲ್ಲೊಂದು ಒಂದು ಎಂಟು ಎಕರೆ ಎಂಟು ಕಿಲೋಮೀಟರ್ ದೂರದಾಗಿ ಎರಡು ಎಕರೆ ಜಮೀನಿದೆ, ಅವನು ಇಲ್ಲೇ ಇರ್ತಾನೆ. ಅವನು ಆಚಾರ ಅಂತ ಇಲ್ಲೇ ಮನೆ ಮಗ. ಕಂಪೇರ್ ಯಾರೊಬ್ರು ಮದುವೆ ಮಾಡ್ತೀನಿ ಅಂತ ಅವ್ರದ್ದು ಇಲ್ಲೇ ಇರೋದು ಜೊತೆಗೆ ಅಪ್ಪ ಅಪ್ಪ ಅನ್ಕೊಂಡು ಆಸೆ ಬರ್ತಾರೆ ನಿಜ ಖಂಡಿತ. ಯಾಕೆಂದ್ರೆ ಭಾಳ ಗೌರವ ಕೊಡೋಣ ಶುದ್ಧವಾದ ಮನುಷ್ಯರಿಗೆ. ಆಗಲ್ಲ ಆಗಲ್ಲ, ಇಲ್ಲ ತೀರ್ಥ ಹಾಕ್ತೀನಿ, ಹಾಕೋಣ ಬೇಡವಾ?
ಸಾಕು,
ಹಾಕು, ತೀರ್ಥ ಹಾಕಂದಲ್ವಾ, ಹಾಕೋಣ. ಈಗ ಆಕ್ಸಿಡೆಂಟ್ ಅವ್ರು ಏನು ಮಾಡ್ತೀಯ?
ಮನೆ ಹೋಗ್ತಾರೆ.
ಇಲ್ಲಿ ಕೋಟಿ ಕೊಟ್ಟು ಇಕ್ಕಣಲ್ಲ, ಆರಾಮ ಕೂತ್ಕೋ, ಸೊಳ್ಳೆ ಕಡಿಯಲ್ಲ, ಬಂದು ಕೂತ್ಕೋ. ಆರು ಗಂಟೆ ಮೇಲೆ ನೀವು ಕೋಟಿ ಕೊಟ್ಟು ಬಿಡೋಣ ನಾವು ಇಲ್ಲಿಗೆ. ಮನೆಗೆ ಹೋಗಿ ಏನು ಮಾಡ್ತೀಯ? ಅದೇ ಮೆಸೇಜ್, ಅದೇ ಸೀರಿಯಲ್ಲು. ಬೈ ಚಾನ್ಸ್ ಆಕ್ಸಿಡೆಂಟ್ ಆದರೆ ಡಮಾರು. ಸರಿ, ತಾಳ್ಮೆಯಿಂದ ಇರು. ಇಲ್ಲಿ ಬಂದು ಇಷ್ಟು ಜಾಗ ಬದಲು ಮಾಡ್ತೀಯ ನೋಡಿ, ಇಲ್ಲಿ ಜಾಗ ಅಮಾವಾಸ್ಯೆ ಮನೆ ಒಬ್ಳು ಹಿಂಗಂತ ಏನು ಅಂತ ಇಲ್ಲೆಲ್ಲ ಕೊಡಿ ಇಚ್ಚೆ ಒಂದು ಒಂಬತ್ತು ನೋಡಿ ಕೇಳ್ತಾನೆ ಅವನು ಆಂಧ್ರದನು. ಎಷ್ಟು ಹತ್ತಾರಪ್ಪಲೇ
ಒಂಬತ್ತು ಜನ.
ಲೈವ್ ನೋಡಿ, ನಿನ್ನ ಕಡೆಯಿಂದ ಹೇಳ್ಬಿಟ್ಟು ಚಿಕ್ಕಮ್ಮ ಯಾವರು? ಒಂದೇ ಒಂದು ಸರಿ ಹೇಳ್ಬಿಡ್ತೀನಿ, ಕಲ್ಲೂರ ಗಲ್ಗಲಿ ಮೂಲ ಹೆಸರಿತ್ತು ನಂದು, ಕೊಡೋಲ್ಲ. ಒಂದೇ ಒಂದು ಸಣ್ಣ ವಿಷಯ ಹೇಳ್ತೀನಿ. ಯಾರೊಬ್ರು ಬರ್ತಾರೆ, ಊರ ಹೆಸರಲ್ಲ, ಒಂದು ಹೆಣ್ಮಗು ನೋಡ್ಕೊಂತಾರೆ ಫೋಟೋನ, ದೇವ್ರನ್ನ ಹಿಂಗೆ ದೇವ್ರು ಬರ್ಸಬೇಕು ಅಂತ ಹೇಳಿ ಗೊಂಬೆ ಮಾಡ್ಕೊಂತಾಳೆ. ಯಾವ್ದನ್ನ? ಕಲ್ಲನ್ನ. ನಾವು ಕಲ್ಲನ್ನ ಮಾಡ್ಕೊಂಡಿಲ್ಲ, ಅವೇ ಹುಟ್ಟಿರೋದು. ಗೊಂಬೆನ ಮಾಡ್ಕೊಂಡು ನಂಗೆ ದೇವ್ರು ಬರುತ್ತೆ ದೇವ್ರು ಬರುತ್ತೆ ಅಂತ ಎರಡು ಹೆಣ್ಮಕ್ಳು ಕರ್ಕೊಂಡರು. ಅರ್ಥ ಆಗುತ್ತಾ? ಈ ಥರ ಮಾಡಕ್ಕೆ ಹೋಗಿ ಇನ್ನೊಂದ್ಸರಿ ನೋಡ್ತೀರಂತೆ, ಊರ ಹೆಸರಲ್ಲ, ಅವರೊಬ್ರು ಅರ್ಚಕರು ಒಂದು ದೊಡ್ಡ ಪವರ್ಫುಲ್ ದೇವರ ಪೂಜೆ ಮಾಡ್ತಾವ್ರೆ. ನಾ ಈ ದೇವ್ರನ್ನ ಇಂಥ ದೇವ್ರು ಎಷ್ಟು ನೋಡಿನಿ ಅಂತೇಳಿ ಉತ್ಸವ ಮೂರ್ತಿ ನಡಿಗೆ ಬಿಚ್ಚಕ್ಕೆ ಹೋಗಿ ಮಗುನ ಕರ್ಕೊಂಡಂತ ಇದ್ದಾರೆ. ನೀವು ಸುಮ್ಮನೆ ಹುಚ್ಚುಚ್ಚರಂಗೆ ಆಡಿ ಏನೋ ಮಾಡ್ಕೊಂಡು ನಾವು ಜವಾಬ್ದಾರಲ್ಲ. ಈ ದೇವ್ರು ಬರುತ್ತೆ, ಏನ್ ಗೊತ್ತ ತಂಗಿ, ಈ ದೇವ್ರು ಬರುತ್ತೆ, ಈ ದೇವ್ರು ಬರುತ್ತೆ. ಮೊನ್ನೆ ಒಬ್ರು ಬಂದ್ರೆ ಅವ್ಳು ನಾನು ಸ್ವಾಮಿ ಅಂತ ಗೊತ್ತಿಲ್ಲ, ವೇಲ್ ತಗೊಂಡು ಕುಣಿತಾವಳೆ. ನಾನು ದುರ್ಗಮ್ಮ ಅಂತ ಗಂಡೆ ಮಾಚಿಗೆ, ಓ ನಾನು ದುರ್ಗಮ್ಮ ಅಂತ ಕೊಡ್ತೀನಿ ನೋಡಿ ಮಕ್ಕೆ ಅಂದ್ರೆ ನಾನೇ ದೇವ್ರ ಮಾಡೋದು, ನನಗೆ ಸ್ವಾಮಿ ದೇವ್ರು ಸಿಕ್ಕಿರೋದು. ನಾನು ಸ್ವಾಮಿಯರ ಅಂತ ಹೇಳೋದು ಅದೇ ಬಾವಿ, ನನಗೆ ನಾನು ಸ್ವಾಮಿಯರ ಅಂತ ಹೇಳಿ ಹೇಳೋದೇ ಇಲ್ಲ. ಟೋಲಾಗೆ ಫ್ರೀ ಹೋಗಲ್ಲ ತಂಗಿ, ನಾನು ದುರ್ಗಮ್ಮ ನಾನು ಹೋಗಲ್ಲ. ಅವರಾಗೆ ಬಿಟ್ಟರೆ ಈಗ ಉದಾಹರಣೆ ಕೆ ಬಿ ಕ್ಲಾಸ್ ನಮ್ಮ ಮಧ್ಯೆ ಇರೋದು ಬೆಟ್ಟ ಪೂಜಾರ ಮಗಳನ್ನ ಅಲ್ಲಿ ಪರಿಚಯ ಬಿಡ್ತಾರೆ. ಈಗ ಬಿಟ್ಟರೆ ಹೋಗ್ತೀನಿ, ಬಿಡಲಿಲ್ಲ ಅಂದ್ರೆ ನಾನು ಹೋಗೋದೇ ಇಲ್ಲ. ಸ್ವಾಮಿಯರು ಅಂತ ಹೇಳಿ ಯಾರು ಅಂತ ಹೇಳೋದೇ ಇಲ್ಲ ನಾನು, ನಿಜ ಹೇಳಲ್ಲ. ಬೇರೆ ಯಾರನ್ನ ಕೇಳ್ಕೊಂಬ.
ಅದು ನಿಮ್ ನಿಯತ್ ಸ್ವಾಮಿ.
ಹಾಂ, ನಿಯತ್ತಲ್ಲಕ್ಕ, ಅಹಂಕಾರ ಬೇಡ ದೇವ್ರ ಸೆಕೆಂಡು ಅಂತ, ಅವ್ರಿಗೆ ದಾಸರಾಗೋಣ ಅಂತ. ಮತ್ತೆ ಕರ್ಕೊಂಬನ್ನಿ ಯಾರೋ ದುಡ್ಡು ಕೇಳಿ ನಾನು ಒಬ್ಬರನ್ನ ನಾನು ಕೇಳಿ ಕರ್ಕೊಂಬಂದು ತಾಂಬಂದಿದ್ರೆ ಹೇಳ ಮಾಡ ಅರ್ಥ ಮಾಡ್ಕೊ, ಮಕ್ಕಳು ಮಾಡೋ ತಪ್ಪಿಗೆ ಕ್ಷಮೆ ಇದೆ, ತಿಳ್ಕೊಂಡಾದ್ಮೇಲೆ ತುಂಬಿಕೊಳ್ಳಿಲ್ಲ ಅಂದ್ರೆ ಅನುಭವಿಸಿ ನೀನು ಜವಾಬ್ದಾರು, ನಾನೇನು ಮಾಡೋಕ್ಕಾಗಲ್ಲ. ಎಲ್ಲಿ ಈಗ ಆಯ್ತಲ್ಲ ಕತೆ, ಮತ್ತೆ ಓದ್ಬಾರ್ದು, ಗೊತ್ತಾದ್ಮೇಲೆ ಯಾಕೆ ತರಲಿಲ್ಲ?
ಸ್ವಾಮಿ ಅನಂತಪುರದಿಂದ
ಅಮ್ಮ ನಿನಗೆ ತಲೆಯಲ್ಲಿ ಬುದ್ಧಿ ಇಲ್ವಲ್ಲ, ಏನು ಮಾಡೋದು ಈಗ? ಎತ್ತಿಕ್ಕಿ ಬಂದು ತಂದ್ಕೊಡು, ಏನು ವಾದ ಮಾಡ್ತೀಯ? ಈಗ ಒಂದು ಕೆಲಸ ಮಾಡು. ಏ ಇರಪ್ಪ, ನೆನ್ನೆ ಹಬ್ಬ ನನ್ನ ಕರ್ಷಣ ಅಂದಂತೆ, ಅಲ್ಲಿ ಕಣ್ಣು ಹೋಯ್ತಿ ಬಂದಾನೆ, ಇಲ್ಲಿ ಬಂದು ಬಿದ್ದೋಯನೆ ಮೊಸರ ಮಾಡಿಲ್ಲ ಅಂತ. ಹಂಗಾರೆ ಕರ್ಕೊಂಡಿಲ್ವಾ? ಇದನ್ನ ಯೋಚನೆ ಮಾಡಿ ಏನಾಗ್ಬೋದು ಅಂತ. ಇದಕ್ಕೇನಣ್ಣ ಈಗ ಇನ್ನೊಂದು ವಿಡಿಯೋ ಹಾಕ್ತೀನಿ ನೋಡಿ. ಏ ಏನಪ್ಪ, ಒಂದು ಫಿಫ್ಟಿ ಹುಡಿ ಹುಡಿ ವಿಡಿಯೋ ಹಾಕ್ತೀನಿ ನೋಡು. ಬೇವಿನ ಸೊಪ್ಪು ತಗೊಂಡೋಗಿ, ಬೇವಿನ ಸೊಪ್ಪ ಇಲ್ಲಿಂದ ಸುಮ್ಮನೆ ತಗೊಂಡೋಗಿ ಅದನ್ನ ತಲೆ ಮೇಲೆ ಹಾಕಬೇಕಾಯ್ತು. ತಗೊಂಡ ಬೇಸತ್ತ ಸುಮ್ಮನೆ ಹಾಕ್ಬೇಕಾ, ಎಸ್ತೋಬೇಕಾ? ಬತ್ತಲೆ ಮನೆಗೆ ಎಸ್ತಂತೆ ಮಾತಿತ್ತೋಯ್ತಲ್ಲ ನೋಡಿ, ಲೆವೆಲ್ ಹಾಕಿನಿ. ಇದಕ್ಕಿಂತ ಉದಾಹರಣೆ ಬೇಕಿಲ್ಲ. ಅರ್ಥ ಮಾಡ್ಕೆ ಕಲ್ ತಗೊಂಡೋಗ್ತಾನೆ, ತಂದು ಕೊಟ್ಟು ಅಡ್ಬಿದ್ದು ಹೋಗು. ಅದ್ರ ಮುಂದೆ ಅನುಭವಿಸಿದ್ರೆ ಅದನ್ನ ಈ ತಂದಿಕ್ಕೂ ಏನ್ರಿ ಗೊತ್ತಾ, ಏನು ದೇವ್ರು ಏನು ಮಾಡ್ಬಿಡುತ್ತೆ ಅಂತೀಯ, ಮಾಡ್ಮೇಲೆ ಬರ್ತೀನಿ, ನನ್ಗೇನಾಗಬೇಕು ಆಗ್ಲಾ? ನೋಡಿ, ಆಂಧ್ರದಿಂದ ಬಂದಿರೋದ್ರೆ ಮನೆಗೊಂದು, ದೂರ ಬಂದಿರೋದ್ರೆ ಒಂದು ನೋಡಿ, ಬಡಬಗ ದೂರ ಬಂದಿದ್ರೆ ಮನೆಗೆ ಒಂದು ಗಡಿಯಾರ ಇಟ್ಟಂಗೆ ಫೋಟೋ, ಸಣ್ಣ ಫೋಟೋ, ಸ್ಟಿಕ್ಕರ್ ಅಲ್ಲ, ಗಾಡಿಗೆ ಸ್ಟಿಕ್ಕರು, ಎರಡು ಕಡೆ ಕಾಣಂಗೆ ಆಕ್ಸಿಡೆಂಟ್ ಆಗಲ್ಲ, ಬೈಕ್ ಒಂದು ಸ್ಟಿಕ್ಕರು. ಏನಿಲ್ಲ ಅಂತ ತೇರ್ ತಗೊಂಡೋಗಿ ಬಡವಾಗ್ಲಿ, ಎರಡೇ ಮಾಡಿ ಸಾಕು. ದುಡ್ಡಿದ ಅಂತರ ಹಾಕೊಳ್ಳಿ, ದುಡ್ಡಿಲ್ಲ ಅಂದ್ರೆ ತೇರ್ ತಗೊಂಡು ಫೋಟೋ ಇಟ್ಕೊಂಡು ತಾಯಿ ನಮ್ಮ ಅವನು ಕಡ್ಡಿ ಹಚ್ಚಿ ಕೆಲಸ ಮಾಡ್ಕೊಳ್ಳಿ. ಕೇಳ್ತೀರಾ? ಪದೇ ಪದೇ ಬರ್ಬೇಕಾ ಅನ್ಬೇಡಿ, ಅಲ್ಲಿ ಫ್ರೀ ಮಾಡ್ಕೊಂಬನ್ನಿ. ಒಂಬತ್ತು ಸರಿ ಬರ್ಬೇಕಾ ಏನಿಲ್ಲ.
ಗುರುವೇ ಗುರುವೇ.
ಯಾರು ಅಲ್ಲಮ್ಮ, ನೀವೆಲ್ಲ ನಿಂತ್ಕೊಂಡ್ರೆ ಏನು ನಾವು ಕರಿತಿದ್ರೆ ಪ್ರೆಸೆಂಟ್ ಬನ್ನಿ ಅಂತ. ಬನ್ನಿ ಬನ್ನಿ. ಏ ಈಗಲೂ ಬಂದಿದ್ಯಾ, ಹಂಗಾಡ್ತೀಯಲ್ಲ. ಹಾಂ ಸಾಕಿರ್ಲಿ ಕಣ, ದಿವಸ ಶಕ್ತಿ ಕೊಡಲಿ ದೇವ್ರು ನಿಮ್ಗೆ. ಮಕ್ಕಳಲ್ಲಿ ನೋಡಿ, ಯಾರೇ ಮಕ್ಕಳಾಗೆಲ್ಲ ಮೈ ಮೇಲೆ ಅಂತರ ಮೂರು ನಿಮ್ಮ ಹಿಡ್ಕೊಂಬನ್ನಿ. ಒಂದ್ಸರಿ ಕೇಳಿಸ್ಕೊಳ್ಳಿ, ಹೇಳ್ಬಿಡ್ತೀನಂತೆ. ಮೊಸರನ್ನ, ಬೆಲ್ಲ, ಬಾಳೆಹಣ್ಣು, ಮಜ್ಜಿಗೆ. ಮೊದಲು ಅಡಿಗೆ ಸೋಡಾ, ನಿಂಬೆಹಣ್ಣು ಬಿಸಿ. ನಿಂಬೆಹಣ್ಣು ಹಾಕಿದ್ರೆ ಪವಾಡ ಮಾಡಕ್ಕಲ್ಲ, ಅಡಿಗೆ ಸೋಡಾ, ಅಡಿಗೆ ಸೋಡಾ ನೋಡಿ.
ಸಾಕು, ಹತ್ತಿ ಅಂದ್ರೆ ಇಲ್ಲೇ.
ಓ ಈ ಮೇಲತ್ತಿ ನೋಡಿ ಒಳ್ಳೆ ತುಂಬ ಸಾಕಿಷ್ಟೇ. ಅಣ್ಣನ
ಅಣ್ಣ ಮಾವ ಎಲ್ಲಾರು ನೀವೇ.
ತಂಗಿ, ತಂಗಿ ಮಗಳು ನಿನ್ನೆ ಅಥವಾ ಕ್ಲಾಸ್ ಹಾಕ್ಬಿಡಿ. ಈ ಥರ ಬೇರೆ ಯಾರು ಆಸೆ ಹೇಳಿಸ್ಕೊಂಬಂದ್ರೆ ಒಲೆ ಕೊಡ್ತೀನಿ.
ಸ್ವಾಮಿ ಸ್ವಾಮಿ ಒಳ್ಳೇದಾಗ್ಬೇಕು ಕಣಪ್ಪ. ನಮ್ ಫ್ಯಾಕ್ಟ್ರಿ ಹೆಚ್ಚೋಕ್ಲಾಗ್ಬೇಕು, ಆರ್ಡರ್ ಜಾಸ್ತಿ ಬರ್ಬೇಕು.
ಹೊಟ್ಟೆ ತುಂಬ ಅನ್ನ ಸಿಕ್ಲಿದ್ದು ಒಂದೇ ಮಾತಾಡೋದು ನಾನು.
ಹೊಟ್ಟೆ ತುಂಬಾ ಅನ್ನ ಸಿಗ್ಬೇಕು.
ಈಗ ನೀನು ಶ್ರೀಮಂತ ಗಂಡ ಬೇಕು ಅಂತ ಆಸೆ ಮಾಡಲ್ಲ, ಗಂಡು ಮಗು ಆಸೆ ಮಾಡಲ್ಲ, ರಾಜಕೀಯ ಶಾಸನ ಮೂರು ಮಾಡಲ್ಲ ನಾನು.
ಬೇಡ ಬೇಡ,
ನಾನು ರಾಜಕೀಯದಲ್ಲಿ ಎಲ್ಲರೂ ಸನ್ಮಾನ ಮಾಡ್ತೀನಿ, ಎಲ್ಲರಿಗೂ ಗೌರವ ಕೊಡ್ತೀನಿ. ಅವರು ಪದವಿ ಮಾತ್ರ, ಇಲ್ಲಿ ಪಕ್ಷಾಂತರ ಮಾಡಲ್ಲ.
ಒಳ್ಳೇದಾಗ್ಬೇಕ.
ಹಂಗೆ ನಿನಗೂ ಅಷ್ಟೇ ಒಳ್ಳೇದಾಗ್ಲಿ.
ನೆಮ್ಮದಿ ಬೇಕು, ಮೂರೊತ್ತು ಊಟ ಬೇಕು.
ಮೂರ್ತಂಗಿ ತುಂಬ ತೊಂದರೆ
ಓಯ್ ಬಾಯ್ಲಿ, ಓಯ್ ಇಲ್ಲಿ ಕೆಳಕಿಲಿ ಕೆಳಕಿಲಿ
ಕೊರೋನಾ ಬಂದಾಗೆಲ್ಲ ಬಾಗಿಲು ಹಾಕೊಂಡಿದ್ದೀವಿ, ಬಡ್ಕಂತ ಸುಮ್ಕಿರಲ್ಲ, ಹಾಕ್ತೀನಿ ಲೈ.
ಇಲ್ಲಿ ಬನ್ನಿ. ತಡಿ
ಅಲ್ಲಪ್ಪ
ತಡಿ, ಬಾ ಈ ಬಾ, ಇಲ್ಲಿ ಇಲ್ಲಿ ತಡಿ. ಸುಮ್ಮನೆ ನೀನೇನು ಕೇಳಕ್ ಸಮೀರೆ
ಕುತೋ ಬರಯ್ಯ, ಕುತೋ ಬರಯ್ಯ, ಕುತೋ ಬರಯ್ಯ ಬಲ್ಲಿ.
ಸಮೀರೆ
ಮುತ್ತು ಮಣ್ಣು ಹಾಲು ಬೇವಿನ ಜೋಲತ್ತೆ. ಜೇನುತುಪ್ಪ ಸುಣ್ಣ ಬಿಸಿ ಮಾಡಚ್ಚು, ಜೇನುತುಪ್ಪ ಬಿಸಿ ಮಾಡು. ನಿನ್ ಸಾವಿರ ಹಂಗೆ ಸುಣ್ಣ ಹಚ್ಚು ಹೋಗುತ್ತೆ,
ಸಮೀರೆ
ಹೋಗ್ತೀನಿ ಹೋಗ್ತೀನಿ.
ತಲೆ ಕೆಡಿಸ್ಬೇಡ.
ಸಮೀರೆ.
ಕೈ ಮುಗಿ.
ಹಾ ಹಾ ಹಾಸನ ಹಾಸನ ಮೈಗೆ ಅಂತರ ಹಾಕಿ ತೇರ್ತಾಕಿ ಹತ್ರ ಈ ಕಡೆ ಸ್ವಲ್ಪ ದಾರಿ ಬಿಟ್ಟು ಸ್ವಲ್ಪ ದಾರಿ
ಇವ್ರಿಗೆ ಹುಷಾರಿರೋದಿಲ್ಲ, ಕ್ಯಾನ್ಸರ್
ಈ ಕಡೆ ಬನ್ನಿ ಬನ್ನಿ ನೀವು ಬನ್ನಿ ನೀವು ಬನ್ನಿ ನೀವು ಬನ್ನಿ ನೀವು ಬನ್ನಿ.
ಬರ್ತಾನಪ್ಪ.
ಮೇಲೆ ಮೇಲೆ ಹಾಕ್ಬಿಡಿ, ಪತ್ರೆ ಹೂವು ತೆಗೆದು ಇಟ್ಕೊಳ್ಳಿ, ವರ್ಷ ಏನಾಗಲ್ಲ ಅಂತ ಭಕ್ತರು ಹೇಳ್ತಾರೆ. ಕಷ್ಟ ಬಂದಾಗ ಹುಷಾರ ತಲೆ ಮೇಲೆ ಹಾಕೊಳ್ಳಿ. ಓದಂತ ಮಕ್ಕಳು ಬರೆಯಂತ ಮಕ್ಕಳಿದ್ರೆ ನೀವು ಬರಿಬೋದು ದುರ್ಗಾಸ್ಥಳ ಕೃಪೆ ಅಂತ. ಶ್ರೀ ದುರ್ಗಾಸ್ಥಳ ಅಂತ ಅಂಗಡಿಗೆ, ಮನೆಗೆ, ಗಾಡಿಗೆ ಹಾಕಿರ್ಬೋದು. ದುರ್ಗಾಸ್ಥಳ ಮೀನ್ಸ್ ದುರ್ಗಮ್ಮ ಗಂಗಮ್ಮ. ಹೊರಗೊಳ ಕಾಣಂಗ್ ಗಾಡಿಗೆ ಸ್ಟಿಕ್ಕರ್ ಹಾಕೊಂಡು ಆಕ್ಸಿಡೆಂಟ್ ಆಗಲ್ಲ ಅಂತ ಒಂದು ಅಲಂಕಾರ ಮಾಡಿಸ್ತಾ ಇದ್ದಾರೆ. ಅಲ್ಲೊಂದು ಹುಡುಗಿ ಹೇಳ್ತು ಆಕ್ಸಿಡೆಂಟ್ ಆಗಿ ಏನು ಏಟಾಗಿಲ್ಲ ನಮ್ಗೆ ಅಂತ. ಅರ್ಥ ಆಗುತ್ತಾ? ಇದು ಸಣ್ಣ ಮನೆ ಸಣ್ಣ ಅಂಗಡಿಗೆ ಸ್ಟಿಕ್ಕರ್ ಅನ್ಸಿ ಸುಮ್ಮನೆ ಬಿಲ್ಡಪ್ ಪಡೆಯೋ ಬದಲು ಫೋಟೋ ಹಾಕೊಳ್ಳಿ, ಎರಡು ಹೂವು ಹಾಕೊಂಡಂಗೆ. ಬೈಕಿಗೆ ಸಿಂಗಲ್ ಸ್ಟಿಕ್ಕರ್ ಹಾಕೊಳ್ಳಿ, ಕಾರಿ ಎರಡು ಎರಡು ಸ್ಟಿಕ್ಕರ್ ಹಾಕೊಳ್ಳಿ. ಒಂಬತ್ತು ಸರಿ ಬರ್ಬೇಕಾ ಹತ್ತು ಸರಿ ಬರ್ಬೇಕಾ ಇಲ್ಲ. ಒಂದ್ ವೇಳೆ ಹುಷಾರಿಲ್ಲ ಏನು ತೊಂದರೆ ಈಗ ಅಂತರ ಹಾಕೊಳ್ಳಿ. ಪ್ರತಿ ಅಮಾವಾಸ್ಯೆ ತಡೆ ಹೊಡಿತೀವಿ ಅಂತ ಕಷ್ಟಿದ್ದಂತ ಬಂದು ತಡೆ ಹೊಡಿಸಬಹುದು, ಸುಮ್ ಸುಮ್ಮನೆ ಬಂದು ತಡೆ ಹೊಡಿಸಬೇಡಿ. ಇನ್ನು ಮನೆಗೆ ಮಾಟಾಗಿದ್ರೆ ಅಲ್ಲಿ ತೇರ್ತಾಯಿ ಕೊಡ್ತಾರೆ, ತಾನೇ ಬಂದು ಕಟ್ಬೋದು. ಹಣ ಇಲ್ಲ ಅಂತ ಬಡವರು ಹೊಸ ಕಟ್ಟಡ ಕಟ್ಟ ಅಲ್ಲಿ ಕಟ್ಟಬೇಕು. ಹಣ ಇಲ್ಲ ಅಂತ ಬಡವರು ತಂದು ತೇರ್ತಾ ಮಿಕ್ಸ್ ಮಾಡಿ ಉಗ್ತಾ ಬನ್ನಿ ಸಾಕು, ಇದಕ್ಕಿಂತ ದೊಡ್ಡದೇನಿಲ್ಲ. ಆಮೇಲೆ ಬಂದಾಗ ತಲೆಕೆಟ್ಟರಂಗೆ ಆಡ್ಬೇಡಿ. ಈಗ ಎಲ್ಲ ದೂರಿಂದ ಬಂದಿರ್ತೀರಿ ಹುಡ್ಕೊಂಡು ಹೋಗೋದೇನು ದೊಡ್ಡ ಸುಲಭ ಏನಲ್ಲ. ಯೂಟ್ಯೂಬ್ ಫೇಸ್ಬುಕ್ ಮಾಡೋರು ನಾವಲ್ಲ, ಅವ್ರಿಗೆ ನೀವು ನಿಜಕ್ಕೂ ಕೃತಜ್ಞ ಹೇಳ್ಬೇಕು. ಯಾರು ಯೂಟ್ಯೂಬ್ ಮಾಡ್ತಾರೋ ಯಾರು ಫೇಸ್ಬುಕ್ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲರನ್ನ ಹೆಸರು ಹಾಕಾಗಲ್ಲ, ಒಬ್ಬನ ಬೇಜಾರಾಗ್ತಾರೆ. ಶೇರ್ ಮಾಡೋರು ಯಾರೋ ಪುಣ್ಯಾತ್ಮರು ಗೊತ್ತಿಲ್ಲ ನನಗೆ. ಅನ್ನ ಕೊಡೋರು ಅವರು ನಿಮ್ಮ ಥರ. ನೀವು ಬಂದಂತಾರೋ ನಾ ಅಲ್ಲಿಂದ ಬಂದು ಇಲ್ಲಿಂದ ಬಂದೀವಿ ಅಂದ್ರೆ ನಾನು ಯಾರು ನಂಬಲ್ಲ. ಇದೇ ಫಸ್ಟ್ ಬಂದೀವಿ ಅಂದ್ರೆ ದೊಡ್ಡ ಕಳ್ರು ನೀವು. ನಮ್ಗೇನು ಗೊತ್ತಿಲ್ಲ ಅಂದ್ರೆ ಏಸ್ ಮನೆ ಹಾಳು ಮಾಡಿರ್ತೀರ ಅಂತ ಗೊತ್ತಾಗತ್ತಿಲ್ಲ. ಎಲ್ಲ ಕಡೆ ಹೋಗಿ ಬಂದೀವಿ ಅಂದ್ರೆ ಹುಚ್ಚಿರುತ್ತೆ ನಿಮಗೆ ಅಂತ ಅರ್ಥ. ಕರೆಕ್ಟ್ ಅಲ್ಪ? ಯಾವುದೋ ಒಂದು ದೇವಸ್ಥಾನಕ್ಕೆ ಯಾರೋ ಒಬ್ಬರು ಹೇಳ್ತಾರೆ ಅಲ್ಲಿ ನಿಮ್ಗೆ ಹಂಗಾಗಿದೆ ಹೋಗಿ ಅಂತ. ಅಲ್ಲಿ ಹೋಗ್ತೀರಿ, ದಕ್ಷಿಣೆ ಕೊಡ್ತೀರಿ, ಅಡ್ ಬೀಳ್ತೀರಿ. ಅವ್ರ ಪುರೋಹಿತರಿಗೆ ಸಿಕ್ಕೋ ದುಡ್ಡು ನೀವು ಬಿಲ್ಡಪ್ ಕೂಡ ನಿಂತ್ಕೊಂಡ್ರೆ ಆಗಲ್ಲ. ಅದಕ್ಕೆ ಅಡ್ ಬೀಳಿ ಅಂತ ಹೇಳ್ತಾ ಇರ್ತೀನಿ ನಾನು. ಸಾಷ್ಟಾಂಗ ನಮಸ್ಕಾರ ಮಾಡಿ ಮಂಡಿ ಕಟ್ಟು ನಮಸ್ಕಾರ ಮಾಡಿದೆ. ಒಂದೆರಡು ಸೀರೆ ಸುಮ್ಮನೆ ಒಂದೆರಡು ಸೀರೆ. ಈ ಯಾವ ಊರು ನಿಮ್ದು? ಕೋಟಿಗೆ ಕೊಟ್ಬಿಡೋಣ. ಇದೆಯಾ? ಕಟ್ಕೊ ಮಕ್ಕಳಿಗೆ.
ಆಶೆ ತನಂತರ ಬರ್ತಾರೆ ಬರ್ತಾರೆ.
ಯಾವ ಊರು ನಿಮಗೆ? ಅವ್ರು ಸಾಕಲ್ವಾ?
ಅವರೇ ಸಾಕು.
ಸಾಕ್ತಾರ? ನಿಮ್ ನಿಮ್ಮ ತಾಯಿ ಇದ್ದಾರಾ?
ಹ್ಞೂ ತಾಯಿ ಮಾಡ್ತಿದ್ದಾರೆ.
ನೀವು ನೀವು ಸಹಾಯ ಮಾಡ್ತಿದ್ದೀವಿ ಅವ್ರಿಗೆ? ಎಷ್ಟು ವಯಸ್ಸು ಅವ್ರ ತಾಯಿಗೆ?
ಅವ್ರ ತಾಯಿಗೆ ಒಂದು ಐ ನಮ್ಮ ತಾಯಿಗೆ ಒಂದು ಅರವತ್ತು.
ನೀವು ನಿಮ್ಮ ತಾಯಿಗೆ ಎಷ್ಟು ವಯಸ್ಸು? ನಿಮ್ಮ ತಾಯಿ ಕೊಡಂಗಿಲ್ಲ. ಈ ಹೆಲ್ಪ್ ಮಾಡ್ತಾರ ಅಂತವ್ರಿಗೆ ತಾಯಿ ಜನರಿಗೆ ಗಂಗಾ ಗುಣ ಕಳಿಸಿದ್ದಾರೆ. ಆಮೇಲೆ ಯಂತ್ರ ಅಲ್ಲಿ ಹಾಕ್ತಾರೆ ನಮ್ಮಲ್ಲಿ. ಏ ಅಲ್ಲೊಂದು ಬೋರ್ಡ್ ಬರ್ಸ್ತೀರಾ ನೀವು? ಬರ್ಸನಪ್ಪ ನೀವು ಅಂಗಡಿ ಮುಂದೆ ನೀವು ನೀವು ಈಗ ಪ್ರೀತಿ ಹೇಳಿರಂತ ನಾವು ಬರ್ಸ್ತೀವಿ ಅಂತ. ಇಲ್ಲಿ ಬಂದು ಅಂತರ ಸಿಗ್ತೇವೆ ಅಂತ ಕೇಳ್ತಾರೆ ನಮ್ಮನ್ನ. ಒಂದು ಕೆಲಸ ಮಾಡಿ ಆದ್ರೆ ಕೆಲಸ ಮಾಡಲ್ಲ ಮನೆಗೋರು ನೀವು. ಇವಾಗ ನೂರು ಜನ ಕೇಳ್ತಾರೆ ಅಂತರಲ್ಲಿ ಅಂತರ ಅಲ್ಲಿ ಬೋರ್ಡ್ ಅವರೇ ಬರ್ಸೋಂಗಿರಲ್ಲ. ಬರ್ಸೋ ಮರಕ್ಕೆ ಹೋದ್ರೆ ಬೇಡ ಅಂತೀರಂತೆ ನೀವು ಬೋರ್ಡ್. ಹಾ, ಏ ನೀವು ಬೋರ್ಡ್ ಬರ್ಸ್ತೀರ? ನಾವು ಬರ್ಸೋಣ ಸಾಯಂಕಾಲ ಹೋಗಿ ಯಂತ್ರ ಸಿಗ್ತಾವಲ್ಲ ಬರ್ಸಕ್ಕಾಗಲ್ಲ ಒಂದು. ಹಾ, ಹುಡ್ಕ ಇದನ್ನ. ಇನ್ನ ಯಾರು ಇಲ್ಲ ಅಂತ ತಂಗಿ ಶ್ರೀಮಂತ ಮಾಡೋಣ ಬೇಡ. ಅಪ್ಪ ಅನ್ನವ ಹೊರ ಬನ್ನಿ ಒಂಚೂರು ಬೆಳಗಿನಿಂದ ಹಂಗೆ ಆಡ್ತಾಳೆ ಇವಳು. ನಮ್ಮ ಅಮ್ಮನ ಬೆಳಗಾವಳೆ, ನಾನಂತೂ ಕರ್ಗ, ನಮ್ಮ ಅಪ್ಪಂತೂ ಕರ್ಗಾವ. ನಾನೇ ಮಾಡೋಣಪ್ಪ, ನಾನು ಮತ್ತೆ ತಡಿ ತೋರಿಸ್ತೀನಿ ಎಷ್ಟು ಬೆಳಗಿದ್ದೀನಿ ಅಂತ. ಏಯ್ ನೋಡು ಎಲ್ಲಿ ಬೇಷ ಮಾಡಿದ್ರು ಹಿಂಗೆ ಆರೋದು. ಒಂದ್ಸರಿ ತಂಗಿಗೆ ಯಾರಿಲ್ಲ ಅಂತ ನಾವಿರೋಣ. ಈ ಒಂದು ಜ ಪ್ರೆಗ್ನೆಂಟ್ ಅಂತ ತಂಗಿ ಸುಖವಾಗಿ ಮಗು ಆಗಲಿ ಅಂತ ನಮ್ಮ ಮಗಳಿಗೆ ಒಂದು ಸಾಧನೆ ಮಾಡೋಣ. ಅಪ್ಪ ಅಂದ್ಬಿಟ್ಟು ಹುಡ್ಕೊಂಡು ಹಾಂ ಇದೇ ಶ್ರೀಮಂತ ಇದೆ ನಿಂದು ಆಯ್ತಾ? ಆಸೆ ಗೀಸೆ ಕೇಳೋ ಎಲ್ಲ ಕೊಡ್ತೀನಿ.
ಏನಂತೆ?
ಅಣ್ಣ ಇಲ್ಲ ಅಣ್ಣ ಯಂತ್ರ ಅಣ್ಣ ಇಲ್ಲಿ ಇಲ್ಲಿ
ಹೆಂಗಿರ್ಬೇಕು? ಸ್ವಾಮಿಯರ್ ಹೆಂಗಿರ್ಬೇಕಾ?
ಆಸ್ತಿ ಕಟ್ಕೊಂಡು ಏನಾಗಬೇಕು, ನಿಮ್ಮಂಗಿರ್ಬೇಕು.
ಬಯಸ್ಕೊಂಡಿದ್ದು ನೋಡಿಲ್ಲ ನೀನು, ಬೈಯೋದು ನೋಡಿಲ್ಲ ನಿನ್ನ ನೀನು
ಬೈ ಬೈಕ್ ಏನಕ್ಕೆ ಬೈತೀರಾ? ಒಳ್ಳೇದಕ್ಕೆ, ಒಳ್ಳೆ ಬುದ್ಧಿ ಕಲೀಲಿ ಅಂತ ಬೈತೀರಾ.
ಬೈದಿಲ್ಲ. ನೀನು ಯಾವಲ್ಲ ನೀನು ತಲ್ಕೆಟ್ಟ ನನ್ನ ಮಗನೇ, ಹೋಗ ಲೈ. ಯಾವಲ್ಲ ನೀನು ಲೈ? ಯಾವೂರು? ಹುಷಾರು ಹೋಗಿ ಮನೆಗೆ ಹೋಗಿ ಮತ್ತೆ ಯಾರು ಕಿಡ್ನಾಪ್ ಮಾಡ್ಯಾರ? ಮಕ್ಳು ನಿಂಗೆ ಬೇಕಾ? ನಿಂಗಾಗಲ್ಲ ಮಕ್ಕಳು. ಸುಮ್ಕಿರಮ್ಮ, ಅವರು ಅವ್ರಿಗೆ ಬೇಕು ಮಕ್ಕಳು. ನೀವಾಗ ತಲ್ಕೆಟ್ಟಂಗೆ ಆಡ್ತೀರಿ, ತಲ್ಕೆಟ್ಟಂಗೆ ಆಡ್ತೀರಿ. ಮುಚ್ಚೋಳಿ ದರ್ಶನ ಅವಾಗ ನರಳ್ಕಂತ ಏನೇ ಉತ್ತಮಣ್ಣ ಯಾರು ಯಾರಿಗೆ ಮಕ್ಕಳಿಲ್ಲ, ನಿಂಬೆ ಅಂತ ಮೈಗೆ ಅಂತರ ಹಾಕೊಂಡು ಬನ್ನಿ, ಮಂತ್ರ ಹಾಕ್ತವೆ, ಮೊಸರನ್ನ ತಿನ್ನಿ, ಬೆಲ್ಲ ಕುಡೀರಿ ಹೇಳ್ತಾ ಇದ್ದೀನಿ ನಾನು. ನೀನು ನಿನ್ನ ನಿನ್ನ ಕಾಲ ಹುಟ್ಟಿಲ್ಲ ಈಗ ಈಗೆಲ್ಲ ಮಾಡಲ್ಲ. ನಿಮ್ಮ ಭಕ್ತಿ ಚೆನ್ನಾಗಿದ್ರೆ ಆ ತಾಯಿ ಮುಟ್ಟ ಕೈಯಲ್ಲಿ ಮುಟ್ಟಿದ್ರೆ ಹುಷಾರಾಗ್ತಾರೆ. ನಾನು ಯಾರನ್ನೂ ಬರೀನಲ್ಲ ಹೋಗ್ರಿನಲ್ಲ. ಆಮೇಲೆ ಯಾರೋ ಬಂದು ತಲ್ಕೆಟ್ರೆ ಅವ್ರು ಬರ್ಸ್ತೀವಿ ಬರ್ಸ್ತಾರೆ ಅನ್ಬೇಡಿ. ನಂಬಿಕೆ ಇದ್ರೆ ಬಂದು ಬರ್ಸ್ಕೊಂಡು ಹೋಗಿ. ಇದೆಲ್ಲ ನೋಡ್ಬಿಡ್ತಾರೆ ತಮ್ಮ, ಯಾರೋ ಒಬ್ಬ ಹಂಗೆ ಬರ್ಸ್ತೀರಾ ಅಂತಾನೆ. ಅಲ್ಲಿ ಮನೆಗೆ ಉಂಡು ಕುಡ್ ಮಲ್ಬಿಟ್ಟು ಬಂದ್ಬಿಡುತ್ತಾ. ಈಗ ಕಾಲು ಬಂದ ತಿರುಣಾಮಲೆನ ಕಲ್ಲೆತ್ತಾವನೆ. ಲೋಕಾಯುಕ್ತ ಕಲ್ಲು ಬಂದ್ರೆ ಕೈ ಬಂದ್ರೆ ಕಲ್ಲು ಹಾಕೋಯಾರೆ. ಕಿಡ್ನಿ ಫೇಲ್ ರೆಡಿ ಆದಾನೆ ಅಡುಗೆ ಮಾಡ್ತಾವನೆ. ಅವರಪ್ಪ ಬದುಕೇ ಬಂದು ಕೆಲಸ ಮಾಡ್ತಾನೆ. ಮಾತೆ ಬತ್ತಿರಲ್ಲ, ಅವನು ಒಳಗಡೆ ಇರ್ತಾನೆ, ಮಾತಾಡ್ತಾವನೆ. ಕರೆಕ್ಟಾ? ಯಾರಪ್ಪನ ಸತ್ತಲ್ಲ, ಭಕ್ತಿ ನಿಮ್ಮಪ್ಪನ ಸತ್ತು. ದುರಾಂಕಾರ ಮಾಡೋದು ಬರೀ. ಆ ಮಾಡ ಬಂಗಾರ. ಏನು ಹೆಸರು ಇವಳ್ದು?
ಅನಿಷ್ಕಾ.
ಅನಿಷ್ಕಾ. ಏನು ಹೆಸರು?
ಅನಿಷ್ಕ.
ಏನು ತೊಂದರೆ ಇವಳಿಗೆ?
ಕಿವಿ ಸರಿಯಾಗಿ ಕೇಳಲ್ಲ, ಸಣ್ಣ ವಯಸ್ಸು ಕೇಳಲ್ಲ, ಜೋರಾಗಿ ಮಾತಾಡಿದ್ರೆ ಅರ್ಥ ಆಗುತ್ತೆ, ಸಣ್ಣ ಹೊತ್ತು ಕೇಳಲ್ಲ.
ನೀನು ಒಂದು ಕೊಟ್ಬಿಡ್ತೀನಿ ಅದೇ ಮತ್ತೆ ಹೇಳ್ಕೊಟ್ಟಿದ್ದಾನೆ. ನಿನ್ನ ಮಗಳು ನೀನು ಯಾರು ಕೂಡ ಹೇಳ್ಕೊಬಾರ್ದು ಹಿಂಗೆಲ್ಲ. ಶಾಲೆಗೆ ಹೋಗ್ತೀರಿ, ಮಗು ಕಿವಿ ಕೇಳಲ್ಲ ಅಂದ್ರೆ ಮಾಸ್ಟರ್ ಹಿಂಗೆ ಕರಿತಾನೆ, ಈಜೆ ಕರಿತಾನೆ, ಮ ಮಕ್ಳು ಕರೀತಾರೆ ಕೆಪ್ಪೆ ಕೆಪ್ಪಿ ಅಂತ, ಅವ್ನು ಕೆಪ್ಪೆ ಆಗ್ಬಿಡ್ತಾನೆ. ಸ್ವಲ್ಪ ಕೇಳಲ್ಲ, ಎಲ್ಲ ಹೇಳ್ಬೇಡ, ಕೇಳ್ತೇವೆ ಅಂತ ಹೇಳು. ಕರಿತಾ ಕರಿತಾ ಕೇಳುತ್ತೆ. ಪೆದ್ದೆ ಚೆನ್ನಾಗಿ ಹೇಳ್ತಾ ಇದೆ, ಏನಂತ ಹೇಳ್ತಿ ಕದ. ಯಾವೂರು?
ಮಂದಿಗೆರೆ.
ಏನು ಊಟ ಮಾಡಿದೆ?
ಇದು ಪೊಂಗಲ್.
ಹಂಗಲ್ಲ. ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸು?
Third sem.
ಕಿವಿ ಕೇಳಲ್ಲ ಅಂತ ಕೇಳ್ತೇವೆ, ಯಾರು ಹಿಂಗೆಲ್ಲ ಇಂಥರ ಆಡ್ಕೆ ಬಿಡಿ, ಒಂದು ಕ್ಲಾಸ್ ಹಾಕ್ಬಿಡೋಣ ಹೇಳಿ ಮಾಡ್ಕೊಂಡ. ಎಲ್ಲಕ್ಕಿಂತ ಮೊದಲು ಒಂದು ಕೆಲಸ ಮಾಡು. ಇಬ್ರು ಗಂಡ ಹೆಂಡತಿ ಹೋಗ್ರಿ, ಉತ್ತದ ಮಣ್ಣು ಹಾಲು ಗೊತ್ತಿರುತ್ತೆ ನಿಮಗೆ, ಸರ್ವಶ್ರೇಷ್ಠವಾದ ಉತ್ತ. ಯಾರು ಹೇಳಿದ್ರೆ ಪುರೋಹಿತ್ರಿಗೆ ಹೋಗ್ತೀರಿ, ದುಡ್ಡು ಕೊಡ್ತೀರಿ, ಪುರೋಹಿತರು ಮಂತ್ರ ಹಾಕ್ತಾರೆ ಗಿಂತ್ರ ಹಾಕ್ತಾರೆ, ಅವ್ರು ತಪ್ಪಿಲ್ಲ, ದುಡ್ಡು ಕೊಡ್ತೀರಿ ದಕ್ಷಿಣಕ್ಕೆ ಅಂತ. ನೀವು ಹೋಗಿ ಬಿಲ್ಡಪ್ ಕೊಡೋದು ದೇವ್ರು ಬರಲ್ಲ. ಕರೆಕ್ಟ್ ಅಂತಮೆ? ನೀವೇ ಅಡ್ಬಿಡಿ, ನೀವೇ ನಮಸ್ಕಾರ ಮಾಡ್ಕೊಳ್ಳಿ, ನೀವೇ ನಿಮ್ಮ ತಲೆ ಕೊಡಿ. ಉತ್ತಮನ್ ತಂಬಕಂದ ಏ ಮಾಡ್ತಮ್ಮ, ಉತ್ತಮನ್ ತಾಂಬ ಹಾಲಲ್ಲಿ ಕಲಸು, ಉತ್ತಮನ್ ತಂದು ಬಟ್ಟೆ ಜಾಲಿಸ್ಕೊ, ಇವೆಲ್ಲ ಜಾಲ್ಸ್ಬೇಕಂದ ಜಾಲಿಸ್ಕೊ, ಏನು ಅಷ್ಟೇ ಕಲಸು, ಬಂದಾಗ ಮಾಡು, ಎದುರಿಕಂದ. ಉತ್ತಮ ಮಣ್ಣು ಹಾಲು ಬೇಯಿಸ ಪಚ್ಚು ಮೂರು ಅಮಸೆ ಇಲ್ಲ ಮೂರು ವಾರ.
ಕಿವಿಗೆ ತಲೆಗ
ಕಿವಿಗಲ್ಲ ಕಂದ, ಹುಷಾರು, ತುಂಬ ಹಾಕ್ಬೇಡ, ಕಣ್ಣಿಗೆ ಹೋಗುತ್ತೆ. ಸುಮ್ಮನೆ ಹಿಂಗೆ ಮುಟ್ಸಿಲ್ಲಿಗೆ ಇಲ್ಲಿ ಬೈ ಬರ್ತೀವಿ. ಹಾಂ, ಮತ್ತೆ ನಿನ್ನೂ ನೀಟಾಗಿ ಕಿವಿ ಕೇಳುತ್ತೆ. ಈ ಥರ ಮಕ್ಕಳನ್ನ ಖುಷಿ ಪಡೋಣ ಬೇಡವಲ್ಲಿ ಆಡ್ಕಂತೀರಾ?
ಇಲ್ಲಪ್ಪ.
ಯಾವನ್ ಆಡ್ಕೊಂತೀರಾ ನಿಮ್ಮ ಮಕ್ಳು ಹಿಂಗೆ ಆಗ್ಬಿಡ್ಲಿ.
ಅಮ್ಮ ಆಡ್ಕೊಂತಾರೆ ಕಣಮ್ಮ, ಜನ ಒಳ್ಳೇದು ಆಡ್ಕೊಳಲ್ಲ. ಇದು ಕಟ್ ಮಾಡ್ಕೊಳ್ಳಿ. ಯಾರಿಂತ ಮಕ್ಕಳನ್ನ ಕಿವಿ ಕೇಳ ಮಕ್ಕಳನ್ನ ಮಕ್ಕಳಿಲ್ದಾರನಂತ ಆಡ್ಕೊಂತೀರಿ, ಯಾರು ಖಾಲಿ ಆಡ್ಕೊಂತೀರಿ, ಅವ್ರವ್ರ ಮಕ್ಳುಗಳು ಹಿಂಗೆ ಆಗ್ಬಿಡ್ಬೇಕು, ಅಂತ ಮಕ್ಕಳು ಹುಟ್ಟಬೇಕು. ಹೆಂಡತಿ ಸರಿ ಇಲ್ಲ, ಗಂಡ ಸರಿ ಇಲ್ಲ ಅಂತ ಕಂಡ ಮನೆ ಬಗ್ಗ ನೋಡ್ತೀನಿ, ನಿಮ್ಮ ಮನೆ ಹಾಳಾಗೋಗ್ಬಿಡ್ಲಿ. ಕರೆಕ್ಟಪ್ಪ? ಬಗ್ಗ ನೋಡೋರ್ ಮನೆ ಕಣ ಎಲ್ಲಾರ್ದು ಅಲ್ಲ. ಈಗ ಉದಾಹರಣೆ ತಮ್ಮ, ಮೊನ್ನೆ ಯಾವುದೋ ಒಂದು ಊರ ಬಂದಿತ್ತು ತಂಗಿ, ಗಂಡ ತೀರೋಗ್ಬಿಟ್ಟ, ಅನ್ನ ಅನ್ನ ತೀರೋದಾರ ಒಬ್ರು. ಇನ್ನೊಂದು ತಂಗಿಗೆ ಗಂಡ ಲಕ್ಕೊಡಿದಂತೆ, ಇಬ್ರು ಕೆಲ್ಸಕ್ಕೆ ಹೋಗ್ತಾರಂತೆ. ಅವಳು ಆಯಾ ಕೆಲ್ಸಕ್ಕೆ ಹೋಗ್ತಾಳೆ, ನಂಗೆ ಗೊತ್ತಿಲ್ಲ, ನೈಟ್ ಆಯಾ ಕೆಲಸ ಇರುತ್ತೆ, ಇದು ಹಾಸ್ಪಿಟ್ಲ್ ಏನದು ಹೋಗ್ತಾರಪ್ಪ, ಅದು ಆಯಾ. ಅವರು ಹೌಸ್ ಕೀಪಿಂಗ್ ಅಂತೆ. ಅವಳು ಹಗಲತ್ತು ಹೋದ್ರೆ ಹುಡುಗರು ರೇಗಿಸ್ತಾರಂತೆ, ರಾತ್ರಿ ಹೊತ್ತು ಹೋದ್ರೆ ಹೆಂಗ್ ಸಾಡ್ಕೊಂತಾರಂತೆ. ಅವಳು ನೆನೆ ಕಣಕ್ಕೆ ಹೋಗ್ಬಿಟ್ಟಾಳೆ. ಮಕ್ಳು ಯಾರು ಹಾಕ್ತೀರಿ? ನಿಮ್ಮನೆ ಮಕ್ಕಳು ಯಾರು ಕೆಲ್ಸಕ್ಕೆ ಹೋಗಲ್ವಾ? ನಿಮ್ಮ ಹೆಂಡತಿರೆಲ್ಲ ಕೆಲ್ಸಕ್ಕೆ ಹೋಗಲ್ವಾ? ಯಾವ್ಯಾವ ನಿಂಗೆ ಮಾತಾಡ್ತೀರಿ, ಅವ್ರ ಮನೆ ಪರಿಸ್ಥಿತಿ ಹಿಂಗೆ ಇರುತ್ತಾ ಅಂತ ನಂಗೆ ಡೌಟ್ ಅಲ್ವಾ ಪುಟ್ಟ? ಯಾರು ಈ ಥರ ಮಕ್ಕಳ ಬಗ್ಗೆ ತಂಗಿ ನೀನು ಯಾರಿಗೂ ಹೆದರಬಾರ್ದು. ಕೊಡಿ ಅಂದ್ಲು, ಆರಾಮಾಗಿರು, ತಾಯಿ ಸೇವೆ ಮಾಡ್ಕೊಳ್ಳಿ. ನೋಡಿ, ಮನೆ ಗಡಿ ರೇಟ್ ಫೋಟೋ ಇಡಿ, ಸಾಧ್ಯವಾದ ಏನು ಮಾಡೋಕ್ಕಾಗಲ್ಲ. ಕೆಲ್ಸಕ್ಕೆ ಹೋದರೆ ಒಂದು ನೀವು ತೇರ್ತ ಮಕ್ಳಿಗೆ ಹಾಕಿ, ಒಂದು ತಲೆ ಮೇಲೆ ಹಾಕ್ಕೊಳ್ಳಿ. ವಾರದ ದಿವಸ ರಜೆ ದಿವಸ ಎರಡು ಕಡ್ಡಿ ಹಚ್ಚಿ, ಒಂದು ವೇಳೆ ಅಂಥ ಸಮಯ ನೀವು ಸಿಕ್ಕಿದ್ರೆ ಒಂಚೂರು ಹಾಲವನ್ನು ಮಾಡಿ. ದೇವ್ರು ತಿನ್ನಲ್ಲ, ದೇವ್ರ ಮುಂದೆ ಮಕ್ಕಳಿಗೆ ತಿನ್ನಿಸ್ತಾ ಬನ್ನಿ, ಈ ಪಾಪು ಚೆನ್ನಾಗಾಗುತ್ತಂತೆ. ಹಾಂ, ಮಾವ ನಾವ ಮಾವ ಅನ್ನು ಮಾವ ಅನ್ನು ಮಾವ ಅನ್ನು ಅನ್ನೇ ಗಂಡು ಮಕ್ಕಳವೇ.
ಮಾಮನ್ನು
ಈಗ ಹೇಳ್ಕೊಟ್ಟಾಳೆ ಮದುವೆ ಬೇಡ ಅಂತ, ಶ್ರೀಮಂತರ ಮಗಳು ಮದುವೆ ಆಗಿ. ರೈ
ನೀವು ಹಂಗೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಮಾವ ಅನ್ನು. ಇದೇ ಮಂತ್ರ, ಇದೇ ತಂತ್ರ, ಇದೇ ಕೈ. ಇದು ಏನೈತಿ ಅಂತ ಯಾರಿಗೂ ಹೇಳಿಲ್ಲ, ಎಲ್ಲ ಅವಳದು, ನಂದಲ್ಲ. ನಾನೇನು ಮಂತ್ರ ಹಾಕಲ್ಲ. ನಾನು ಪುಟ್ಟವಾಗ ಹೇಳ್ತೀನಿ ನೋಡವ್ವ, ನಮ್ಮ ಕೂಡ ಯಾರು ಕೂಡ ತೂನ್ಸ್ಬೇಡ ಅಂತ, ರೋಡ ಸಾಯಿಸ್ಬೇಡ ಅಂತ. ಇನ್ನೊಂದು ಹೇಳ್ತೀನಿ, ಏನು ಹೇಳೋಣ, ಏನಿರ್ಬೋದು, ಮನುಷ್ಯನಿಗೆ ಕೆಟ್ಟ ಆಸೆ ಹುಟ್ಟಿಸ್ಬೇಡ ಅಂತ. ಮನುಷ್ಯ ಅಂದಮೇಲೆ ಕೆಟ್ಟ ಆಸೆ ಹುಟ್ಟುಬಿಡುತ್ತೆ. ಏನೋ ನೋಡಿ, ಏನೊಂದು ಅನ್ಸ್ಬಿಡುತ್ತೆ, ಶ್ರೀಮಂತರಾಗಬೇಕು ಅನ್ಸುತ್ತೆ, ಬಡವರಾಗಬೇಕು ಅನ್ಸುತ್ತೆ, ಅಯ್ಯೋ ಕಾರ್ ತಗೋಬೇಕು ಅನ್ಸುತ್ತೆ, ಇನ್ನು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕು ಅನ್ಸುತ್ತೆ, ಆಸ್ತಿ ಬೇಕು ಅನ್ಸುತ್ತೆ. ಅದ್ರಾಗ ಹುಚ್ಚಿರಬಾರ್ದು ಅಂತ ಹಂಗೆ ಇದ್ದೀನಿ ನಾನು. ಅವತ್ತಿನ ಇವತ್ತಿನವರೆಗೂ ಚೆಂದ ಏನು ಹಂಗೆ ಇದ್ದೀನಿ ಕಂದ.
ಹಂಗೆ ಇದ್ದೀರಣ್ಣ.
ಎಷ್ಟು ವರ್ಷದಿಂದ ಬರ್ತೀಯ ನೀನು?
ಹತ್ತು ವರ್ಷ.
ಹಿಂಗೆ ಇದ್ದೀನಿ ತಂಗಿ ನಾನು. ಇನ್ನೊಂದೇ ನಲವತ್ತೈದು ನಲ ಇನ್ನೊಂದು ಹತ್ತು ವರ್ಷ ಇರ್ಬೋದೇನ, ಇದ್ರೆ ಹತ್ತು ವರ್ಷ ಸಾಕಷ್ಟು ಜನ ಇದ್ಬಿಡ್ತೀನಿ. ಅದ್ರ ಮುಂದೆ ವಯಸ್ಸಾದ್ರೆ ಹೋಗೋದು ಇನ್ನೇನು ಮಾಡೋಕ್ಕಾಗತ್ತೆ. ಡ್ಯೂಟಿ ಮುಗಿದ್ಮೇಲೆ ಇದು ಕಟ್ ಮಾಡಿ ದೇವರಿಗೆ ದಾಸರಾಗ್ರಿ.
ಆಯ್ತು.
ಕೊಡಲಿ ಒಂದ್ಸರಿ ನನ್ನ ಮಗಳು ಆದಷ್ಟು ಬೇಗ ಒಂದು ಒಳ್ಳೆ ಸಿಹಿ ಸುದ್ದಿ ಬರ್ಲಿ ಕಂದ. ಹ್ಞೂ, ಎರಡು ಕೈ ಹಿಂಗೆ ಇಟ್ಕೋಬೇಕಂದ ತಾಯಿ ಯಾವತ್ತು ಇದು ಅಡಿಗೆ ಇಟ್ಕಂದ ನೀನು. ಹ್ಞೂ, ನಾನು ನಿಮ್ಮ ಕುಟುಂಬ ಸುಖವಾಗಿರ್ಲಪ್ಪ, ಆಗ್ಬೋದಾ?
ಸಣ್ಣ ಮಾಡ್ಕೊಳ್ಳಿ, ಸಣ್ಣ.
ರೆಡಿ ಮಾ ಆಯ್ ಮಗ. ಹಾಂ, ಚಿಕ್ಕಪ್ಪ ಅಣ್ಣ. ಚಿಕ್ಕಪ್ಪ. ಹಾಂ ಹಾಂ, ಮತ್ತೆ ಮತ್ತೆ ಆಸ್ತಿ ಸುದ್ದಿ ಹೇಳಿದ್ರು ಕಣಪ್ಪ. ಸರಿ, ಅಣ್ಣ ಉತ್ತಮ ಸ್ಥಾನದಲ್ಲಿ ಒಂದು ಒಳ್ಳೆ ಸೇವೆ ಮಾಡ್ತಾರೆ. ನನಗೆ ಭಾಳ ಇಷ್ಟವಾದ ಕೆಲಸ ಒಂದು ದೇಶ ಕಾಯರು, ಎರಡು ಜನಗಳನ್ನ ಕಂಟ್ರೋಲ್ ಪೊಲೀಸ್ ಅಂತಾರೆ. ಅಣ್ಣ ಅಲ್ಲಿ ಏನು ಕೆಲಸ ಮಾಡ್ತೀವಿ? ಹಾಂ, ನಮಸ್ಕಾರ ಅಣ್ಣ. ನಂಗೇನು ಅಂತೀರಣ್ಣ?
ಏನು ಸಾಕಣ.
ಎಲ್ಲ ಮಾಡೋಣ ಅಣ್ಣ. ಒಂದ್ಸರಿ ಕ್ಲಾಸ್ ಹಾಕ್ಬಿಟ್ಟು ದಯವಿಟ್ಟು ಎಲ್ಲ ಒಂದ್ಸರಿ ಮನಸ್ಫೂರ್ತಿಯಾಗಿ ಅಣ್ಣ. ದೇವರು ನಿಂಗೆ ಇನ್ನೂ ನಾಲ್ಕು ಜನಕ್ಕೆ ಸೇವೆ ಮಾಡೋಂಥ ಶಕ್ತಿ ಕೊಡಲಿ ಅಣ್ಣ. ಹೌದಣ್ಣ? ಖಂಡಿತ ಚೆನ್ನಾಗಿದ್ರೆ ಅಣ್ಣ. ಬೇಡ ಅಣ್ಣ, ಅಣ್ಣ ಅಂದ್ರೆ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ, ಇಲ್ಲ ಬೇಡ, ಹಂಗೆ ಬೇಡ ಅಣ್ಣ.
ಬೇಡ ಬೇಡ ಬೇಡ
ಎಷ್ಟಣ್ಣ ವಯಸ್ಸು?
ಅಣ್ಣ, ಆಯ್ತು
ಹಾಂ, ನಲ್ವತ್ತು ತಮ್ಮ ಅಣ್ಣ.
ಆಯ್ತಣ್ಣ, ತಮ್ಮಣ್ಣ. ನಿನ್ನೆ ಬಂದಿದ್ದೆಣ್ಣ, ನಿನ್ನೆ ಬಂದಿದ್ದೆ, ಟೈಮ್ ಆಗೋಯ್ತು ಅಂದ್ಬಿಟ್ಟು ನಾನು ಮತ್ತೆ ಚನ್ನಪಟ್ಟಣ ಹೋಗ್ಬಿಟ್ಟು ಮತ್ತೆ ಬಂದೆ.
ನಿನ್ನ ಸೇವೆ
ಈಗ ನಾನು ನಾಲ್ಕೂವರೆ ಐದು ಗಂಟೆ ಆಗೋಯ್ತು, ಟೈಮ್ ಆಗೋಯ್ತು.
ಇಲ್ಲ ಇಲ್ಲ ಅಣ್ಣ, ಎಷ್ಟೇ ಬಂದಿದ್ದೆ?
ಅದಕ್ಕೆ ಐದು ಗಂಟೆ ಅಂತ ಫೇಸ್ಬುಕ್ ನೋಡ್ಬಿಟ್ಟು
ಆರು ಗಂಟೆ ಕ್ಲೋಸ್ ಇರಲ್ಲ ಅಣ್ಣ. ಹೇಳ್ತೀನಿ ನೋಡೋಣ, ಯಾರೋ ಉತ್ತಮ ಬಂದರೆ, ಭಕ್ತರು ಬಂದರೆ ಆರು ಗಂಟೆ ಕ್ಲೋಸ್, ಎಂಟು ಗಂಟೆ ಹತ್ತು ಗಂಟೆ ತೋರಿಸ್ತೀವಿ ಅಣ್ಣ ನಾವು ದೇವ್ರನ್ನ. ಯಾರಿಗೆ ಅಂದರೆ ಸಬ್ಬೇರಿ ತೋರಿಸ್ತೀವಿ.
ಅದಕ್ಕೆ ಚನ್ನಪಟ್ಟಣದಲ್ಲಿ
ಯಾರಿಗೂ ಸಬ್ಬೇರಿ ಅಂದ್ರೆ ಗೊತ್ತಾ? ನೋಡ್ತೀವಿ ಅಂದರೆ ತೋರಿಸ್ತೀವಿ, ತೋರ್ಸಲ್ವಾ ಲೇಟ್ ಆಗುತ್ತೆ ಅಂದರೆ ನಡೆ ಮನೆಗೆ ಅಂತೀವಿ.
ಗೊತ್ತಾಯ್ತಣ್ಣ, ದುರಾಂಕಾರ ಇದ್ದವ್ರಿಗೆ ಬೇಡ.
ಬೇಡ ಇಲ್ಲ ಅಂತ ಕರೆಕ್ಟ್ ಅಣ್ಣ. ಒಂದು ಸೀರೆ ಕೊಡದಂತೆ ಒಳ್ಳೆ ರೀತಿ ಸೀರೆ ಹೇಳಿ ಹೇಳಿ ಬೇಡ ಬೇಡ ಅಂತ ಒಳಗ ಒಳ್ಳೆ ಕೆಲಸ ಆಗಿದೆ ಕಾರಣ ನನಗೆ ಭಾಳ ಅವನಂತೂ ಅಣ್ಣ. ಅದೇ ಯಲಹಂಕದಲ್ಲಿ ಅವನು ಟ್ರೈನಿಂಗ್ ಮಾಡಿದ್ದಾನೆ ಅವನು ಬ್ರಹ್ಮ ಭಾಳ ಸಬೀಸ ಬಿಟ್ರಪ್ಪ.
ಹೌದಣ್ಣ?
ನಮ್ಮ ಅಣ್ಣ ಮೋಸ ಮಾಡ್ದ, ಕೋಟಿಗಳಿಗೆ ಎಷ್ಟಿದೆ ಅಂತ ಡಾಕ್ಯುಮೆಂಟ್ಸ್ ಇರಲಿಲ್ಲ ಅಣ್ಣ. ನಾನು ಅಣ್ಣ ಎಂಬತ್ತೆಂಟು
ಅಣ್ಣ ತುಂಬಾನೇ ಈಗ ಒಂದು ಸಬ್ ಇನ್ಸ್ಪೆಕ್ಟರ್ಗೆ ಒಂದು ಕೋಟಿ ಅಣ್ಣ ಲಂಚ.
ಈ ಏನೋ ಬಿಡೋಣ, ಶ್ರೀಮಂತರು ಯಾಕೆ ನಮ್ಗೆ ಏನೋ ಬಡವರಾಗಿರೋಣ
ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ.
ಹೆಂಗ ರಾಜಕೀಯ ಆಗ್ಬಿಡುತ್ತಲ್ಲ.
ಅಣ್ಣ
ಇನ್ನು ಚೆನ್ನಾಗಿರೋ ಹುಳ ತೆಗಿ ಟೆನ್ಷನ್ ಅನುಮಾನ ಬಿಟ್ಟು ಹೋಗಿ ಅಂತಿದ್ದು ಮನೆಗೆ ಫೋಟೋ ಇಟ್ಟು ಗಡಿಯಾಟಾಗಿತ್ತು. ನಾನು ತೀರ್ಥ ಹೋಗ್ತೀವಿ, ಎಲ್ಲರೂ ಕುಡೀರಿ. ಮನೆಗೆ ಅಮ್ಮ ಅಮಾವಾಸ್ಯೆನ ಬಂದು ಎಲ್ಲ ಕರ್ಕೊಂಬ ನೋಡ್ತೀನಿ ಅಂತ ಹೇಳ್ತೀನಿ. ತೀರ್ಥ ಈಗ ಕುಡ್ಸು, ಆಮೇಲೆ ನೋಡ್ತೀನಿ ನಾನು ಇದನ್ನು ಏನಾಗಬೇಕು ಅಂತ. ಒಂದು ಇಲ್ಲಿ ಬಂದಾಗ ಹುಷಾರು ಮಾಡ್ತೀನಿ ನಾನು. ತಲೆಗೆಡಿಸ್ಬೇಡ, ಅವನು ಏನು ಹೇಳ್ಬೇಡ, ಎದುರಿಸ್ಬೇಡ. ಚಿಕ್ಕಮ್ಮ ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀವಿ.
ಚಿಕ್ಕಮ್ಮ ಅಂದಿನಿ, ಆಸ್ತಿ ಗೀಸ್ತಿ ಕೆಳಗಿಳಿಸಿ ಮತ್ತೆ ಮಗಳು ಕೈಲಿ ಬಾಯಲ್ಲಿ. ಕರೆಕ್ಟ್ ಅಲ್ವಾ? ಕಸ ಎತ್ತ ಪುಣ್ಯಾತ್ಮರಿಗೆ ನಮಸ್ಕಾರ ಮಾಡೋಣ ಅಲ್ವಾ? ಅನ್ನ ಕೊಟ್ಟ ಪುಣ್ಯಾತ್ಮರನ್ನ ತಲೆ ಮೇಲೆ ಇಕ್ಕೋಣ ಅಲ್ವಾ? ದುರಂಕಾರಗಳನ್ನ ದೂದ್ರ ಒದ್ದೋಸೋಣ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಜನಗಳು ದುರಂಕಾರ ಆಗಬಾರ್ದು. ನೀನು ಅಷ್ಟೇ ಅದು. ಹ್ಞೂ
ಬಂದು ದೇವ್ರಿಗೆ ಬೇಡ್ಕೊಂಡು ಹೋಗಿದ್ದೆ.
ಹ್ಞೂ
ನನಗೆ ಹದಿನಾಲ್ಕು ವರ್ಷಕ್ಕೆ ಒಂದು ಹೆಣ್ಣು ಹುಡುಗಿ ಹುಟ್ಟಿದೆ.
ಹ್ಞೂ
ಇವಾಗ ಚೆನ್ನಾಗಿದ್ದೀವಿ ಸ್ವಾಮಿ.
ಯಾವ ಊರು
ನಮ್ಮದು ಕೊಂಗಳ್ಳಿ, ವಸ್ತ್ರದ ಹತ್ರ. ನಾವಿರೋದು ಬೆಂಗಳೂರು.
ತಂಗಿ?
ಹ್ಞೂ
ದೇವರಿನ್ನು ಹೆಚ್ಚು ಆಶಾರ ಕೊಡಲಿ, ನೆಮ್ಮದಿ ಮನೆಗೆ ಹೋಗು ನಡಿ.
ಹ್ಞೂ
ಒಂದ್ಸರಿ ಹದಿನಾಲ್ಕು ವರ್ಷ ಮಗು ಆಯ್ತು ತಂಗಿಗೆ ಅಂತ. ಅದ ತಂಗಿ ಅವ್ವ
ಹ್ಞೂ ನಿಮ್ಮಿಂದ ನಮಗೊಂದು ಬೇಕು. ನಮಗೊಂದು ಐದು ರೂಪಾಯಿ ನನ್ನ ಮಗ. ಎಲ್ಲ ಒಂದೇ ಊರವರು.
ಊರ ಹೆಸರು ತಂಗಿ?
ಮಗಳು ಚಿಕ್ಕನಾಯಕನಹಳ್ಳಿ.
ಏನು ಬೇಡ್ಕೊಂಡಿದ್ರಿ?
ನಾವು ಸಾಲ ತೀರಬೇಕು ಆರು ತಿಂಗಳೊಳಗೆ ಅಂತಂದ್ವಿ. ಸಾಲ ತೀರ್ತು ಸ್ವಾಮಿ.
ಹ್ಞೂ
ನಿಮಗೆ ಕೊಡ್ಬೇಕಾಯ್ತು ಸ್ವಾಮಿ. ನನ್ನ ತಮ್ಮಂಗೆ ಎರಡೂವರೆ ಲಕ್ಷ.
ಇವಂದು ಮದುವೆದು ಏನು ಬೇಡ್ಕೊಂಡಿದ್ದ?
ಮದುವೆದು ಆಯಿತು ಸ್ವಾಮಿ.
ಊರು ಸ್ವಂತ ಊರು ಯಾವುದು?
ಸ್ವಂತ ಊರು ನಮ್ಮದು ಚಿಕ್ಕನಾಯಕನಹಳ್ಳಿ ಹತ್ರ ಕಾರ್ತಿಕೇಳ.
ಕಾತ್ರಿಕೆ ಹಾಂ, ನಿಮ್ಮ ಸ್ವಂತ ಊರು.
ಹ್ಞೂ
ಈಗ ಇದು ಬಂದಮೇಲೆ ಅನುಕೂಲ ಆಯ್ತು ತಂಗಿವ.
ಅನ್ ಅನುಕೂಲ ಆಗೈತಪ್ಪ.
ದಯವಿಟ್ಟು ಮನೆ ಗಡಿಯಾರ ಫೋಟೋ ಇಡಿ, ತೇರ್ ತಗೊಂಡೋಗಿ ಅಂತ ಪೂಜೆ ಮಾಡಿ.
ತಗೊಂಡೋಗಿದ್ದೀವಿ ಸ್ವಾಮಿ.
ಆಯ್ತು, ನಿಮ್ಗೆ ಕಾಲು ಹುಷಾರಾಗುತ್ತೆ. ನಿಮ್ಮ ಮೈಗೆ ಅಂತರಾಗಿ ಒತ್ತು ಮಣ್ಣು ಅಲ್ಲಿ ಬೈಕ್ ಸ್ವಲ್ಪ ಆತಾ.
ನಾವು ಕುತ್ಕೊಳಕ್ಕಾಗಲ್ಲ.
ಒಂದ್ಸರಿ ಒಳ್ಳೆದಾಗಲಿ ತಂಗಿ ನಿಮಗೆ. ಸೊಂಟ ನೋವು.